ಈಗ ಈ ಒಂದು ನೀವು ಯಾವ ರೀತಿ ಅಂತ ಗೊತ್ತಿಲ್ಲ ನನಗೆ, ಕೆಲವ್ರು ಬೇಗ ಡೈಲಾಗ್ ಸ್ಕ್ರಿಪ್ಟ್ ಎಲ್ಲ ನೋಡ್ಕೊಬಿಡ್ತಾರೆ, ನೀವು ತುಂಬ ಓದ್ತೀರಾ ಅಥವಾ ಹೇಗೆ ಅಂತ?
ಇಲ್ಲ ಇಲ್ಲ, ನಂಗೆ ಅದು ಬಯಟ್ ಮಾಡಿದ್ರೆ ನಂಗೆ ತಲೆಲೇ ಇರಲ್ಲ. ಫಸ್ಟು ನಾನು ಸೀನ್ನ ಅರ್ಥ ಮಾಡ್ಕೋತೀನಿ ಏನಿದೆ ಅಂತ, ಆಮೇಲೆ ನಾನು ಒಂದು ಸಲ ಡೈಲಾಗ್ ನೋಡ್ಕೋತೀನಿ ಅಷ್ಟೇ. ನಾನು ಆ ಥರ ಬಾಯಟ್ ಎಲ್ಲ ಮಾಡಲ್ಲ. ಒಂದು ಪೇಜ್ ಕೊಟ್ಟರು ನಾನು ಆ್ಯಕ್ಟ್ ಮಾಡಿಬಿಡ್ತೀನಿ.
ನಿಮ್ಮನ್ನ ಪಾತ್ರದಲ್ಲಿ ಎಲ್ಲರೂ ಕೂಡ ನೋಡಿರ್ತಾರೆ ಆ್ಯಸ್ Kavya. ನಿಮ್ಮ ರಿಯಲ್ ಲೈಫಲ್ಲಿ ಎಲ್ಲರೂ ಸಾಕಷ್ಟು ಕೇಳ್ತಾರೆ ಮದುವೆ ಯಾವಾಗ ಅನ್ನುವಂಥದ್ದು. ಸೊ ನಿಮ್ಮದು ಏನು ಯೋಚನೆ ಇದೆ, ಯಾವ ಥರ ಹುಡುಗ ಇರಬೇಕು, ಏನು ಪ್ಲಾನಿಂಗ್ ಇದೆ?
ಅಯ್ಯಯ್ಯೋ, ಏನು ಗೊತ್ತಾ, ನೀವು ಇವತ್ತು ಎಲ್ಲರೂ ಮಾತಾಡ್ಕೊಂಡು ಬಂದಿದ್ದೀರಾ ಅನ್ಸುತ್ತೆ, ಎಲ್ಲರೂ ಕೇಳ್ತಾ ಇದ್ದೀರಾ. ಅಫ್ಕೋರ್ಸ್ ಓಕೆ, ಪರವಾಗಿಲ್ಲ. ಆ್ಯಂಡ್ ನನಗೆ ಈ ಥರನೇ ಬೇಕು, ಸಿಕ್ಸ್ ಪ್ಯಾಕ್ ಇರಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು, ಆ ಥರ ಏನಿಲ್ಲ. ನಾ ಒಂದು ಅಂಡರ್ಸ್ಟ್ಯಾಂಡಿಂಗ್, ಒಂದು ಅರ್ಥ ಮಾಡ್ಕೊಳ್ಳೋರು ಆಗ್ತೀನಿ.
ಹಳ್ಳಿ ಹುಡುಗ ಆದರೆ ಮದುವೆ ಆಗ್ತೀರಾ?
ಆದರೆ ನಾನು ಹಳ್ಳಿಯವಳೆ, ಬೆಳೆದಿದ್ದಿಲ್ಲ ಆಗಿರ್ಬೋದು, ಆ ನೇಟಿವಿಟಿ ಏನೂ ಹೋಗೇ ಇಲ್ಲ. ಅಫ್ಕೋರ್ಸ್ ನನಗೆ ಸಪೋರ್ಟಿವ್ ಆಗಿ ಇದ್ದಾಗ ಖಂಡಿತವಾಗ್ಲೂ ಮಾಡ್ತೀನಿ. ಆ್ಯಂಡ್ I mean ಮದುವೆ ಆಗ್ತೀನಿ. ಸಾರಿ, ಅವ್ರು ಹೇಳಿದ್ರಲ್ಲ, ನಾನೇನು ಮಾತಾಡ್ತಿದ್ದೆ ಅಂತಲೇ ಮರ್ತೋಯ್ತು. ಅಫ್ಕೋರ್ಸ್ ಇವಾಗ ಹಳ್ಳಿ ಹುಡುಗ ಸಿಟಿ ಹುಡುಗ ಅಂತೆಲ್ಲ ಬರಲ್ಲ, ವ್ಯಕ್ತಿ ಅಥವಾ ವ್ಯಕ್ತಿತ್ವ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಮದುವೆ ಆಗೋಣ.
ನಿಮ್ಮ ಸೀರಿಯಲನ್ನು ಇನ್ನೂ ನೋಡದೇ ಇರುವಂತಹ ಜನರಿಗೆ ಏನು ಹೇಳ್ತೀರಿ? ಫಾಲೋ ಮಾಡದೇ ಇರೋರಿಗೆ ಏನು ಹೇಳ್ತೀರಿ?
ಖಂಡಿತವಾಗ್ಲೂ ನೀವು ಇವಾಗ ಫಾಲೋ ಮಾಡಿ, ನಾನು ತುಂಬ ಇಷ್ಟ ಆಗ್ತೀನಿ ನಿಮಗೆ. ನೀವೆಲ್ಲರೂ ನನ್ನನ್ನು ಇಷ್ಟಪಡ್ತೀರಾ, ಏನು ಇಷ್ಟು ಮಾತಾಡ್ತಾಳೆ, ಏನು ಇಷ್ಟು ಜಾಲಿಯಾಗಿರ್ತಾಳೆ ಅಂತೆಲ್ಲ ಅನ್ಕೋತೀರಾ. ಆ್ಯಂಡ್ ಅಷ್ಟೇ ಮಹತ್ವ ಕೊಡ್ತಾಳೆ, ಒಂದು ಅಳಲ್ಲ, ಅಷ್ಟೇ ಮಹತ್ವದಿಂದ ಬೇರೆ ಬೇರೆ ಪಾತ್ರಗಳಿಗೂ ಅಷ್ಟೇ ಪ್ರೀತಿಸ್ತಾಳೆ, ಪ್ರೀತಿ ಕೊಡ್ತಾಳೆ.
ಈ ಸೀರಿಯಲ್ ಅಳಲ್ಲ.
ಸೊ ನಿಮ್ಮೆಲ್ರಿಗೂ ಹತ್ರ ಆಗ್ತೀನಿ ಅಂತ ನಂಗನ್ಸುತ್ತೆ.
ಸೊ ಇದಿಷ್ಟು ಕೂಡ Kavya ಅವರ ಮಾತು. ಗೌರಿ ಸೀರಿಯಲನ್ನು ನೋಡೋದನ್ನು ಮಿಸ್ ಮಾಡ್ಕೋಬೇಡಿ, ಯಾಕಂದರೆ ಈಗಾಗಲೇ ನೀವು ನೋಡ್ತಾ ಇಲ್ಲ ಅಂದರೆ ಬಹಳಷ್ಟು ಮಿಸ್ ಮಾಡ್ಕೊಂಡಿದ್ದೀರಾ. ಸೊ ಫಾಲೋ ಮಾಡೋದನ್ನು ಮಿಸ್ ಮಾಡಬೇಡಿ. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital Media.